ನೋಡಿ ಇಲ್ಲಿ ಗಟ್ಟಿಗಿದೆ, ಇದೆಲ್ಲ ಫಂಗಸ್ ಆಗಿತ್ತು ನೋಡಿ, ಇದೆಲ್ಲ ಒಣಗಿದೆ.
ಹ್ಞೂ ಹ್ಞೂ
ಆದರೂ ಇದಾದಮೇಲೆ ಬಂದಿದೆ ನೋಡಿ. ಇಲ್ಲಿ ಚಿಗುರಿದೆ ನೋಡಿ, ತಿರ್ಗಾ ಅದರಲ್ಲೂ ಚಿಗುರಿದೆ ನೋಡಿ, ಇದು ಹೊಸ ಬ್ರಾಂಚ್ ಬಂದಿದೆ.
ಹ್ಞೂ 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 ಸೊ ಇಲ್ಲಿ ಇಲ್ಲಿ ಬಂದಿರೋದು ಇದು ಮುಂಚೆ ಇಲ್ಲೇನು ಸ್ಪ್ರೆಡ್ ಆಗಿಲ್ಲ, ಇದು ಫಸ್ಟ್ ಬಂದಿರೋದೆ.
ಏನಾಗಿಲ್ಲ ನೋಡಿ, ಎಲ್ಲೂ ಆಗಿಲ್ಲ ಸರ್. ಅದು ಫಸ್ಟ್ ಬಂದಿರೋದು.
ಹ್ಞೂ
ನಾನು WELLDONE ಹೊಡೆಯೋಕ್ಕಿಂತ ಮುಂಚೆ ಬಂದಿತ್ತು ಅದು.
ಹಾಂ ಹಾಂ ನೋಡಿ,
WELLDONE ಹೊಡೆದ್ಮೇಲೆ ಫುಲ್ಲು ಪೇ ಅದೆಲ್ಲ ಡ್ರೈ ಆಗಿದೆ.
ಬನ್ನಿ ನಮ್ಮ ರೈತರನ್ನ ಕೇಳೋಣ, ಇದು WELLDONE ಯಾವ ರೀತಿ ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್,
ಸರ್ ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಳ್ಳಿ ಸರ್ ನಮ್ಮ ರೈತರಿಗೆ.
ನಮ್ಮ ಹೆಸರು ಶೇಷಗಿರಿ ಅಂತ. ನಾವು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಯಡಿಯೂರು ಹೋಬಳಿ ಅಲ್ಲಿ ಇದು ನಮ್ಮ ಜಾಗ ಇರೋದು.
ಸರ್
ಇದು ಆ್ಯಕ್ಚುಲಿ ಯಡಿಯೂರು ಇದು. ಇಲ್ಲಿ ನಾವು ಡ್ರ್ಯಾಗನ್ ಬೆಳೆದಿದ್ದೀವಿ. ನಮಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಏನು ಕೊಟ್ಟರು ಇದು ಫಂಗಸ್ ಪ್ರಾಬ್ಲಮ್ ಇತ್ತು.
ಏನು ಪ್ರಾಬ್ಲಮ್ ಇತ್ತು ಸರ್? ಹ್ಞೂ
ನಾವು ಒಂದು ಮಂಜುನಾಥ್ ಅನ್ನೋರನ್ನ ಫಸ್ಟು ನೋಡಿದ್ವಿ, ಅವ್ರನ್ನ ವಿಡಿಯೋ ಎಲ್ಲ ನೋಡಿ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಹೇಳಿದ್ಮೇಲೆ ಒಂದು ವಿಡಿಯೋ ಕಳಿಸಿ ಅಂತ ಹೇಳಿದ್ಮೇಲೆ ವಿಡಿಯೋ ಕಳಿಸಿದ್ಮೇಲೆ ಅದಕ್ಕೆ ಅವರು WELLDONE ಕೊಟ್ಟರು ಫಸ್ಟ್ ಇದು ಮಾಡಿ ಅಂತ. ಅದು ನಾವು ಈಗ ಮೂರು ಟೈಮ್ ಕೊಟ್ಟಿದ್ದೀವಿ. ಈಗ ನಾವು ಫಂಗಸ್ಸೇ ಕಡಿಮೆ ಆಗಿದೆ, ಬಟ್ ಬೇರೆ ಫಂಗಸ್ ಬೇರೆ ಬರ್ತಾಯಿಲ್ಲ, ಪಕ್ಕ ಬ್ರಾಂಚ್ಗೂ ಬರ್ತಾಯಿಲ್ಲ ಅದು. ಅದರಿಂದ ತುಂಬ ಕಂಟ್ರೋಲ್ ಕಡಿಮೆ ಆಗಿದೆ. ಡ್ರ್ಯಾಗನ್ ಫುಡ್ಡು ಬೆಳೆಯೋರಿಗೆ ಈ ಥರ ಏನೋ ಪ್ರಾಬ್ಲಮ್ ಇದೆ, ಫಂಗಸ್ ಪ್ರಾಬ್ಲಮ್ ಇದ್ದರೆ ಮಂಜುನಾಥ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಯೂಟ್ಯೂಬಲ್ಲಿ ನಂಬರೆಲ್ಲ ಸಿಗುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ತರಿಸ್ಕೊಳ್ಳಿ. ಎಲ್ಲ ರೈತರು ಚೆನ್ನಾಗಿ ಬೆಳೆ ಬೆಳೆ ಬೆಳೀರಿ.
ಸೊ ಫಂಗಸ್ ಪ್ರಾಬ್ಲಮ್ಸ್ಗೆ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಚೆನ್ನಾಗಿ ಕೆಲಸ ಮಾಡಿದೆ, ಚೆನ್ನಾಗಿ ತುಂಬಾ ಕೆಲಸ ಮಾಡಿದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ನಾನು ಹೊಡೆದಿರೋ ಮೂರು ಟೈಮ್ ಅಷ್ಟೇ. ಮೂರು ಟೈಮ್ಗೆ ನನಗೆ ಫಂಗಸ್ ಡೆವಲಪ್ ಆಗ್ತಾಯಿಲ್ಲ, ಆಗಿರೋದು ಡ್ರೈ ಆಗಿದೆ, ಬಟ್ ಪಕ್ಕಕ್ಕೂ ಸ್ಪ್ರೆಡ್ ಆಗಿಲ್ಲ.
ಸ್ಪ್ರೆಡ್ ಆಗಿಲ್ಲ, ಗಿಡ ಡೋ ಇದು ಹೆಲ್ತಿಯಾಗಿದೆ.
ಹೆಲ್ತಿ ತುಂಬಾ ನೋಡಿ, ಮುಂಚೆ ಇಷ್ಟು ಗಟ್ಟಿ ಇರಲಿಲ್ಲ, ಇವಾಗ ಎಷ್ಟು ಗಟ್ಟಿ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹಾರ್ಡ್ನೆಸ್ ಬಂದಿದೆ ಇದು, ತುಂಬಾ ಹಾರ್ಡ್ನೆಸ್ ಬಂದಿದೆ.
ಸೊ ಈಗ ಹೊಸ ಹೊಸ್ತ
ಆಮೇಲೆ ಬ್ರಾಂಚಸ್ಗಳು ಸಿಕ್ಕಾಪಟ್ಟೆ ಬ್ರಾಂಚಸ್ ಇವೆಲ್ಲ ಎಲ್ಲ ತುಂಬಾ ಬ್ರಾಂಚಸ್ ಬಂದಿದೆ ಈಗ.
ಹ್ಞೂ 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 ಸೊ ಗಿಡ ಹೆಲ್ತಿಯಾಗಿದೆ, ಬ್ರಾಂಚಸ್ ಚೆನ್ನಾಗಿದೆ, ಫಂಗಸ್ ಪ್ರಾಬ್ಲಮ್ ಸ್ಪ್ರೆಡ್ ಆಗಿಲ್ಲ.
ಹೆಲ್ತಿಯಾಗಿ ಸ್ಪ್ರೆಡ್ ಆಗಿಲ್ಲ ನೋಡಿ. ಇಲ್ಲ ನಿಂತಿದೆ ನೋಡಿ, ನೋಡಿ ಇಲ್ಲಿ ಗಟ್ಟಿಗಿದೆ, ಇದೆಲ್ಲ ಫಂಗಸ್ ಆಗಿತ್ತು ನೋಡಿ, ಇದೆಲ್ಲ ಒಣಗಿದೆ.
ಹ್ಞೂ ಹ್ಞೂ
ಆದರೂ ಇದಾದಮೇಲೆ ಬಂದಿದೆ ನೋಡಿ. ಇಲ್ಲಿ ಚಿಗುರಿದೆ ನೋಡಿ, ತಿರ್ಗಾ ಅದರಲ್ಲೂ ಚಿಗುರಿದೆ ನೋಡಿ, ಇದು ಹೊಸ ಬ್ರಾಂಚ್ ಬಂದಿದೆ.
ಹ್ಞೂ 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 ಸೊ ಇಲ್ಲಿ ಇಲ್ಲಿ ಬಂದಿರೋದು ಇದು ಮುಂಚೆ ಇಲ್ಲೇನು ಸ್ಪ್ರೆಡ್ ಆಗಿಲ್ಲ, ಇದು ಫಸ್ಟ್ ಬಂದಿರೋದೆ.
ಏನಾಗಿಲ್ಲ ನೋಡಿ, ಎಲ್ಲೂ ಆಗಿಲ್ಲ ಸರ್. ಅದು ಫಸ್ಟ್ ಬಂದಿರೋದು.
ಹ್ಞೂ
ನಾನು WELLDONE ಹೊಡೆಯೋಕ್ಕಿಂತ ಮುಂಚೆ ಬಂದಿತ್ತು ಅದು.
ಹಾಂ ಹಾಂ ನೋಡಿ ನೋಡಿ ಈಗ ಇದೇ ಬ್ರಾಂಚಲ್ಲಿ ಬಂದಿದ್ದು ನೋಡಿ, ಇಲ್ಲಿ ಚಿಗುರು ಚೆನ್ನಾಗಿ ಬಂದಿದೆ.
WELLDONE ಹೊಡೆದ್ಮೇಲೆ ಫುಲ್ಲು ಪೇ ಅದೆಲ್ಲ ಡ್ರೈ ಆಗಿದೆ. ಚೆನ್ನಾಗಿ ಅದು ಚೆನ್ನಾಗಿ ಬಂದಿರೋ ನೋಡಿ ಮೇಲ್ಗಡೆ, ಅದೇ ಬ್ರಾಂಚ್ ಅದು, ಅದೇ ಬ್ರಾಂಚೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಹೋಗಿತ್ತು ಅದು, ಅದೇ ಬ್ರಾಂಚಲ್ಲೇ ತಿರ್ಗಾ ಮೆಂದಿ ತಿರ್ಗಾ ನೋಡಿ ಇಲ್ಲಿ ಫ್ಲವರ್ ಆಗಿದೆ ನೋಡಿ.
ಹ್ಞೂ ಓಕೆ ಸರ್, ನೀವು ಬೇರೆ ರೈತರು ರೆಕಮೆಂಡ್ ಮಾಡ್ತೀರಲ್ಲ ಇದನ್ನು?
ಇದು ಖಂಡಿತ ಮಾಡ್ತೀನಿ ಸರ್ ರೆಕಮೆಂಡ್ ಇದು.
Thank you, thank you sir.
Thank you sir, thank you sir.